ಇಂಧನ ಮಂತ್ರಿ KJ George ಹಿರಿಯ ರಾಜಕಾರಣಿ, ಪ್ರಬುದ್ಧ ನಾಯಕ, ಸಮಚಿತ್ತದ ಆಡಳಿತಗಾರ ಎಂದೇ ಹೆಸರು ಪಡೆದಿರುವ ವ್ಯವಹಾರಿಕ ತಜ್ಞ. ಇವರು ಯಾವುದೇ ಸಮಯದಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಅನೇಕ ಕಾರಣಗಳಿಗಾಗಿ ಬಿಜೆಪಿ ಮತ್ತಿತರ ಪ್ರತಿಪಕ್ಷಗಳು ಒಂದಲ್ಲ ಒಂದು ಆರೋಪ ಮಾಡಿ ಅವರನ್ನು ಇಕ್ಕಟ್ಟಿಗೆ ಸಿಲುಕಿಸುವುದು ಹೊಸ ವಿಷಯವೇನೂ ಅಲ್ಲ. ಇಂತಹ ಪಿತೂರಿ ಆರೋಪಗಳು ಕೇಳಿಬಂದಾಗ ಕೊಂಚವೂ ವಿಚಲಿತರಾಗದೆ ತಮ್ಮ ಕೆಲಸವನ್ನು ತಾವು ಮಾಡುವ ಮೂಲಕ ಉತ್ತರ ನೀಡುವ KJ George ಆಡಳಿತಗಾರರಾಗಿ ಮಾದರಿಯಾಗಿದ್ದಾರೆ. ಇವರ ಸಮಚಿತ್ತ ಆಡಳಿತ ಹಾಗೂ ದೂರದೃಷ್ಟಿಯ ಪರಿಣಾಮ ಇವರ ವಿರುದ್ಧ ಮಾಡಲಾದ ಪಿತೂರಿ ಮತ್ತು ಆರೋಪಗಳೆಲ್ಲ ಸುಳ್ಳು ಎಂಬುದು ಸಾಬೀತಾಗಿದೆ. ಸದ್ಯ ಇಂಧನ ಇಲಾಖೆಯನ್ನು ನಿಭಾಯಿಸುತ್ತಿರುವ ಅವರ ವಿಶೇಷ ಆಸಕ್ತಿ ಹಾಗೂ ಸಮರ್ಪಕ ನಿರ್ವಹಣೆಯ ಪರಿಣಾಮವಾಗಿ ವಿದ್ಯುತ್ ವಿತರಣಾ ಸಂಸ್ಥೆಗಳು ನಷ್ಟದ ಸುಳಿಯಿಂದ ಹೊರಬಂದು ಲಾಭದಾಯಕ ಸಂಸ್ಥೆಗಳಾಗುವ ನಿಟ್ಟಿನಲ್ಲಿ ದಾಪುಗಾಲು ಹಾಕುತ್ತಿವೆ. ವಿತರಣಾ ಸಂಸ್ಥೆಗಳು ಲಾಭದಾಯಕ ಮಾತ್ರವಲ್ಲದೆ ಗ್ರಾಹಕರಿಗೆ ಗುಣಮಟ್ಟದ ಸೌಲಭ್ಯಗಳನ್ನು ಕೂಡ ಒದಗಿಸುತ್ತಿವೆ. Karnataka ವಿದ್ಯುತ್ ಕೊರತೆಯಿಂದ ಹೊರಬಂದು ವಿದ್ಯುತ್ ಸ್ವಾವಲಂಬಿ ರಾಜ್ಯವಾಗುವ ನಿಟ್ಟಿನಲ್ಲಿ ದಾಪುಗಾಲಿಟ್ಟಿದೆ. ಗೃಹ ಬಳಕೆ ವಿದ್ಯುತ್ ಗ್ರಾಹಕರಿಗೆ ಮಾಸಿಕ ಗರಿಷ್ಠ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡುತ್ತಿರುವ ಗೃಹಜ್ಯೋತಿ ಯೋಜನೆ ಆರ್ಥಿಕ ಸಬಲೀಕರಣದ ಯೋಜನೆಯಾಗಿ ಬಡವರು ಮತ್ತು ಕೆಳಮಧ್ಯಮ ವರ್ಗದವರಲ್ಲಿ ಭರವಸೆಯ ಕಿರಣ ಮೂಡಿಸಿದೆ. ಗೃಹಜ್ಯೋತಿ ಯೋಜನೆ ಜಾರಿಗೆ ತಂದಿರುವ Bengaluru ವಿದ್ಯುತ್ ಸರಬರಾಜು ಕಂಪನಿ, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ, ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಗಳು ನಷ್ಟಕ್ಕೆ ಸಿಲುಕಬಾರದು ಎಂದು ಆರ್ಥಿಕ ಇಲಾಖೆ ಮೂಲಕ ಕಾಲದಿಂದ ಕಾಲಕ್ಕೆ ಸಹಾಯಧನ ಬಿಡುಗಡೆ ಮಾಡಿಸುವ ಮೂಲಕ ಇವುಗಳು ಸುಸ್ಥಿರವಾಗುವಂತೆ ನೋಡಿಕೊಂಡಿದ್ದಾರೆ. ಸುಸ್ಥಿರ ಹಾಗೂ ಪರಿಸರ ಸ್ನೇಹಿ ವಿದ್ಯುತ್ ಯೋಜನೆಗಳ ಮೂಲಕ ಇಂಧನ ಇಲಾಖೆಯಲ್ಲಿ ಹೊಸ ಅಧ್ಯಾಯ ಆರಂಭವಾಗುವಂತೆ ನೋಡಿಕೊಂಡಿರುವ ಮಂತ್ರಿ KJ George ಅವರ ದೂರದೃಷ್ಟಿಯ ಪರಿಣಾಮ ಸೌರ ವಿದ್ಯುತ್ ಯೋಜನೆ ಮೂಲಕ ಅಭಿವೃದ್ಧಿಪಡಿಸಿರುವ ಸೋಲಾರ್ ಪಾರ್ಕ್ಗಳು ವಿದ್ಯುತ್ ಕೊರತೆಯನ್ನು ಸಂಪೂರ್ಣ ನೀಗಿಸುವತ್ತ ಸಾಗಿವೆ. ರೈತರಿಗಾಗಿ ಜಾರಿಗೆ ತಂದಿರುವ ಸೌರ ವಿದ್ಯುತ್ ಯೋಜನೆ ದೇಶಕ್ಕೆ ಮಾದರಿಯಾಗಿದೆ. ಪವನ ವಿದ್ಯುತ್ ಕ್ಷೇತ್ರ ಕೂಡ ಉತ್ತಮ ಸಾಧನೆ ಮಾಡುತ್ತಿದೆ. ಅಸಂಪ್ರದಾಯಕವಲ್ಲದ ಮೂಲಗಳಿಂದ ವಿದ್ಯುತ್ ಉತ್ಪಾದನೆಯಲ್ಲಿ Karnataka ಮುಂಚೂಣಿಯಲ್ಲಿದೆ. ವಿದ್ಯುತ್ ಪ್ರಸರಣಾ ನಿಗಮ ಕೆಪಿಟಿಸಿಎಲ್ ದಕ್ಷ ಆಡಳಿತಗಾರನ ನಿರ್ದೇಶನದಿಂದ ಮೈಚಳಿ ಬಿಟ್ಟಂತೆ ಎದ್ದು ನಿಂತಿದ್ದು, ಹೊಸ ಮಾರ್ಗಗಳು ಮತ್ತು ಆಧುನೀಕರಣದಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿನ ನಷ್ಟವನ್ನು ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಮಾಡುವ ಮೂಲಕ ಲಾಭದಾಯಕವಾಗುತ್ತಿದೆ. ಅನುಭವಿ ಆಡಳಿತಗಾರ, ವ್ಯವಹಾರಿಕ ತಜ್ಞರಾಗಿರುವ ಜಾರ್ಜ್ ಅವರ ಮುಂದಾಲೋಚನೆಯ ಯೋಜನೆಗಳಿಂದಾಗಿ ರಾಜ್ಯದಲ್ಲಿನ ವಿದ್ಯುತ್ ಕೊರತೆ ನಿವಾರಣೆಯಾಗಿದ್ದು, ಉತ್ಪಾದನಾ ಕ್ಷೇತ್ರ ಪ್ರಗತಿಯತ್ತ ಸಾಗಿದೆ. ಎಲ್ಲ ವಲಯಗಳು ವಿದ್ಯುತ್ ಬಿಕ್ಕಟ್ಟಿನಿಂದ ಹೊರಬಂದಿದ್ದು, ರಾಜ್ಯದ ಬೊಕ್ಕಸಕ್ಕೆ ದೊಡ್ಡ ಪ್ರಮಾಣದ ಕೊಡುಗೆ ನೀಡುತ್ತಿವೆ. ಉತ್ತಮ ಆಡಳಿತಗಾರ ಸಿಕ್ಕರೆ ಎಂತಹ ನಷ್ಟದಲ್ಲಿರುವ ಸಂಸ್ಥೆ ಕೂಡ ಲಾಭದಾಯಕವಾಗಬಹುದು ಎನ್ನುವುದಕ್ಕೆ ಜಾರ್ಜ್ ಅವರ ನಾಯಕತ್ವದಲ್ಲಿ ಮುನ್ನಡೆಯುತ್ತಿರುವ ಇಂಧನ ಇಲಾಖೆಯೇ ಸಾಕ್ಷಿ.